Brought to you by V-Guard.
ದಯವಿಟ್ಟು ಈ ವಾರ್ಡಿನ ಅಧ್ಯಕ್ಷರು ತಾವೆಲ್ಲರೂ ಕೂಡ ಈ ವಾಹನದ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿ. ನಡೆದಾಡುವ ದೇವರು, ನಡೆದಾಡುವ ದೇವರನ್ನ ಮಾರಪ್ಪನ ಮೂಲಕ ಮತವನ್ನ ಯಾಚಿಸುವಂತ ತಮ್ಮಲ್ಲಿ ಬರ್ತಾ ಇದ್ದಾರೆ. ಅವರ ರಾಮಲಿಂಗಾರೆಡ್ಡಿ ಅವರ ಹಸ್ತದ ಗುರುತಿಗೆ ಮತವನ್ನು ನೀಡಬೇಕು.
ಬ್ಲಾಕ್ ಅವ್ರಿಗೆ, HSR block ಅವ್ರಿಗೆ ಗಾಡಿ ಮೇಲೆ ಅವಕಾಶ ಮಾಡಿಕೊಡ್ಬೇಕು. HSR ಬ್ಲಾಕಿನ ನೀಲೋ ರೋಡ್ ಮೇಲೆ ಕೆಂಪೇಗೌಡ ಪ್ರತಿಮೆ ಬಳಿ ಯೂಟರ್ನ್ ಮಾಡ್ಕೋಬೇಕು. ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾದಂತಹ ಶ್ರೀಮತಿ ಸೌಮ್ಯ ರಾಮಲಿಂಗಯ್ಯನವರು ಸಿಂಗಪುರ ಗ್ರಾಮದ ಅತ್ಯಮೂಲ್ಯದ ಮತ ಯಾಚಿಸೋದಕ್ಕೆ ನಿಮ್ಮ ಮನೆ ಬಾಗಿಲು ಬರ್ತಾರೆ. ಮತದಾರರೇ, ಯಾವ ಕಾರಣಕ್ಕೂ ನಿರಾಸೆ ಆಗ್ಬೇಡಿ. ಈ ಬಾರಿ ನಿಮ್ಮ ಕೈಯಲ್ಲಿ ಮಾಣಿಕ್ಯದಂತ ವಜ್ರದಂತ ಅಭ್ಯರ್ಥಿಯವರೇ, ಅವ್ರಿಗೆ ನಿಮ್ಮೆಲ್ಲರ ಗ್ರಾಮದ ಆಟೋ ಮತ್ತು ಟೆಂಪೋ ಲಾರಿ ಚಾಲಕರ ಮಾಲೀಕರಲ್ಲಿ ವಿನಂತಿ. ಈಗೆಲ್ಲ ಏನು ನೀವು ಬೇರೆ ಬೇರೆ ಕಡೆಯಿಂದ ತಂದೋಗ್ತಿದ್ದೀರ, ಅದಕ್ಕೆಲ್ಲ ಒಂದೇ ಉತ್ತರ ಮತ್ತು ಪರಿಹಾರ ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಬೇರೆ ಪಕ್ಷದ ನಾಯಕರು ಬಂದು ನಮ್ಮ ಕಷ್ಟಗಳನ್ನ ಕೇಳಿಲ್ಲ. ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು ನಿಮ್ ಜೊತೆ ನಿಂತ್ಕೊಂಡ್ರು, ನಿಮ್ಮ ಕಷ್ಟದಲ್ಲಿ ಭಾಗಿಯಾದ್ರು. ಇದೀಗ ಅದೇ ರೀತಿ ನಿಮ್ಮ ಕಷ್ಟ ಸುಖಗಳಿಗೆ ಸಂಸತ್ತಿನಲ್ಲಿ ಧ್ವನಿಯಾಗಲು ಮತಯಾಚನೆ ಮಾಡೋದಕ್ಕೆ ಬರ್ತಾ ಇದ್ದಾರೆ ನಿಮ್ಮ ಮನೆ ಮಗಳು ಶ್ರೀಮತಿ ಸೌಮ್ಯ ರಾಮಲಿಂಗೇಗೌಡ ಅವರು.
Sowmya Reddy ಮೇಡಮ್ಗೆ, ಶ್ರೀ ಕೆಂಪೇಗೌಡರಿಗೆ.
ನೀವು ಆಶೀರ್ವಾದ ಮಾಡಿರುವಂತಹ ಮಗಳು ಈ ದಿನ ನಿಮ್ಮ ನಗರದ ರಸ್ತೆಯಲ್ಲಿ ನಿಮ್ಮ ಆಶೀರ್ವಾದ ಪಡೆಯೋಕೆ ಬರ್ತಾ ಇದ್ದಾರೆ. ಕಳೆದ ಬಾರಿ ಗೆದ್ದೋದಂತ ಸಂಸದ ಒಂದು ಬಾರಿ ಕೂಡ ಈ ಭಾಗಕ್ಕೆ ಕಾಣಿಸ್ಕೊಂಡಿಲ್ಲ, ಮುಖ ತೋರಿಸಿಲ್ಲ. ಕಾರಣ ಅವರಲ್ಲಿ ಅಭಿವೃದ್ಧಿ ಕೇಳೋದಕ್ಕೆ ಏನು ಕೆಲಸ ಮಾಡಿಲ್ಲ. ಆದ್ರಿಂದ ಶ್ರೀಮತಿ ಸೌಮ್ಯ ರಾಮಲಿಂಗೇಗೌಡ ಅವರಿಗೆ ಮತ ನೀಡುವ ಮೂಲಕ ಲೋಕಸಭೆಯಲ್ಲಿ ತಮ್ಮೆಲ್ಲರ ಧ್ವನಿಯಾಗಿ ಈ ಒಂದು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಶಕ್ತಿ ನೀಡಬೇಕಾಗಿ ತಮ್ಮಲ್ಲಿ ಮತಯಾಚಿಸೋದಕ್ಕೆ ಬರ್ತಾ ಇದ್ದಾರೆ.
Brought to you by V-Guard.